ಶಿವರಾಮೇಗೌಡರ ಕರ್ನಾಟಕ ರಕ್ಷಣಾ ವೇದಿಕೆಯಿಂದ ದಾನಿಗಳಾದ ಸಿಸ್ಟರ್ ಪ್ರೆಸಿಲ್ಲಾ ಕುಮಾರಿ ಇವರ ಸಹಕಾರದೊಂದಿಗೆ ಹಣಸೆ ಹಿರಿಯ ಪ್ರಾಥಮಿಕ ಶಾಲೆಗೆ ಬರೆಯುವ ಪುಸ್ತಕ ಮತ್ತು ಪರಿಕರಗಳ ವಿತರಣೆ ಮಾಡಲಾಯಿತು.
ನಾ ಬಂದಾಗ, ರಜೆಯಲ್ಲಿ ಬಂದಾಗ ಬರ್ತೇನೆ. Welcome. ನಿಮ್ಮ ಹೆಸರು ಹೇಳ್ತಾ ಹೋಗಿ, ನನ್ನ ಹೆಸರು ಕಲಿತೇನೆ.
ಚಿರಾಯು.
ಚಿರಾಯು.
ನಿರೀಕ್ಷಿತ.
ನಿರೀಕ್ಷಿತ.
ಕೀರ್ತನ.
ಕೀರ್ತನ.
ವರ್ಷ.
ವರ್ಷ. ಸೌಜನ್ಯ.
ಧನುಷ್ ಕುಮಾರ್.
ಧನುಷ್ ಕುಮಾರ್.
ಆರುಷಿ.
ಆರುಷಿ.
ಮೊರಾರ್ಜಿ ವಸತಿ ಶಾಲೆಗೆ ಪಾಸ್ ಆಗ್ಯಾವಳೆ ಮೇಡಮ್ ಅವಳು ಈಗ.
ಹೌದು, ಕೊಡಗು ಜಿಲ್ಲೆಯ ಶನಿವಾರ ಸಂತೆ ಹೋಬಳಿಯ ಬಸವನಕೊಪ್ಪೆ ಗ್ರಾಮದ ಪಕ್ಕದಲ್ಲಿ ಇರುವ ಗಡಿಭಾಗಕ್ಕೆ ಸೇರಿದ ಹಾಸನ ಜಿಲ್ಲೆಗೆ ಸೇರಿದ ಸಕಲೇಶಪುರ ತಾಲೂಕಿನ ಹಣಸೆ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಮಕ್ಕಳಿಗೆ ಬರೆಯುವ ಪುಸ್ತಕಗಳನ್ನು ಮತ್ತು ಪರಿಕರಗಳನ್ನು ದಾನಿಗಳಾದ ಪ್ರೆಸಿಲ್ಲಾ ಕುಮಾರಿ ಅವರಿಂದ ವಿತರಿಸಲಾಯಿತು. ಪ್ರೆಸಿಲ್ಲಾ ಕುಮಾರಿ ಮಾತನಾಡಿ, ನಾನು ಇದೇ ಶಾಲೆಯಲ್ಲಿ ಕಲಿತ ವಿದ್ಯಾರ್ಥಿಯಾಗಿದ್ದು, ಈ ಶಾಲೆಯಲ್ಲಿ ಓದಿ ಇಂದು ನಾನು ಕೀನ್ಯಾ ಹೊರದೇಶದಲ್ಲಿ ಶಿಕ್ಷಕಿಯಾಗಿ ಕಾರ್ಯನಿರ್ವಹಿಸಿ ಈಗ ಮೈಸೂರಿನಲ್ಲಿ ಶಿಕ್ಷಕಿಯಾಗಿ ಕೆಲಸ ಮಾಡ್ತಿದ್ದೇನೆ. ಹಾಗಾಗಿ ನಾನು ಓದಿದ ಶಾಲೆಗೆ ನನ್ನ ಕೈಲಾದ ಸಹಾಯ ಮಾಡಬೇಕಂತ ಈ ಶಾಲೆಯ ವಿದ್ಯಾರ್ಥಿಗಳಿಗೆ ಪುಸ್ತಕ ಮತ್ತು ಪರಿಕರಗಳನ್ನು ವಿತರಿಸ್ತೇನೆ ಹಾಗೂ ಸಿಹಿಯನ್ನು ವಿತರಿಸುತ್ತಿದ್ದೇನೆ ಅಂತ ತಿಳಿಸಿದರು. ಹಾಗೂ ವಿದ್ಯಾರ್ಥಿಗಳು ಚೆನ್ನಾಗಿ ಕಲಿತು ಮುಂದೆ ಬರಬೇಕು, ಶಾಲೆಗೆ ಒಳ್ಳೆಯ ಹೆಸರು ತಂದುಕೊಡಬೇಕು ಹಾಗೂ ತಂದೆ ತಾಯಿಗಳಿಗೆ ಒಳ್ಳೆಯ ಹೆಸರು ತಂದುಕೊಡಬೇಕಾಗಿ ತಿಳಿಸಿದರು. ಹಾಗೂ ಇದೇ ಸಂದರ್ಭದಲ್ಲಿ ಶಾಲೆಯ ಮುಖ್ಯೋಪಾಧ್ಯಾಯರು ಅಂಬಾಮಣಿ ಮಾತನಾಡಿ, ನಮ್ಮ ಶಾಲೆಯ ವಿದ್ಯಾರ್ಥಿಗಳಿಗೆ ನೀವು ಪುಸ್ತಕಗಳನ್ನು ಕೊಡ್ತಿರುವುದು ಸಂತೋಷಕರ ವಿಚಾರ. ಪುಸ್ತಕಗಳು ಮತ್ತು ಪರಿಹಾರಗಳನ್ನು ಕೊಟ್ಟ ಸಿಸ್ಟರ್ ಪ್ರೆಸಿಲ್ಲಾ ಕುಮಾರಿ ಅವರಿಗೆ ಹೃದಯಪೂರ್ವಕ ಧನ್ಯವಾದಗಳನ್ನು ಅರ್ಪಿಸ್ತೇವೆ ಅಂತ ತಿಳಿಸಿದರು. ಹಾಗೂ ಶಾಲೆಯ ವತಿಯಿಂದ ಮುಖ್ಯ ಶಿಕ್ಷಕರಾದ ಅಂಬಾಮಣಿ ಹಾಗೂ ಸಹ ಶಿಕ್ಷಕರ ದಿವ್ಯಾ ದಿನೇಶ್ ಇವರುಗಳೊಂದಿಗೆ ಎಸ್ಎಂಸಿ ಅಧ್ಯಕ್ಷರಾದ ಪೂರ್ಣಿಮಾರವರು ಸಿಸ್ಟರ್ ಪ್ರೆಸಿಲ್ಲಾ ಕುಮಾರಿ ಅವರನ್ನು ಸನ್ಮಾನಿಸಲಾಯಿತು ಹಾಗೂ ಕರ್ನಾಟಕ ರಕ್ಷಣಾ ವೇದಿಕೆಯ ನೆನಪಿನ ಕಾಣಿಕೆಯನ್ನು ಕೂಡ ಕೊಡಲಾಯಿತು. ಇದೇ ಸಂದರ್ಭದಲ್ಲಿ ಕರ್ನಾಟಕ ರಕ್ಷಣಾ ವೇದಿಕೆಯ ತಾಲೂಕು ಅಧ್ಯಕ್ಷರಾದ ಫ್ರಾನ್ಸಿಸ್ ಡಿಸೋಜ ಹಾಗೂ ಪುಸ್ತಕ ದಾನಿಗಳಾದ ಸಿಸ್ಟರ್ ಪ್ರೆಸಿಲ್ಲಾ ಹಾಗೂ ಮುಖ್ಯ ಶಿಕ್ಷಕಿಯಾದ ಅಂಬಾಮಣಿರವರು ಹಾಗೂ ಸಹ ಶಿಕ್ಷಕರಾದ ದಿವ್ಯಾ ದಿನೇಶ್ ರವರು ಹಾಗೂ ಎಸ್ಡಿಎಂಸಿ ಅಧ್ಯಕ್ಷರಾದ ಪೂರ್ಣಿಮಾರವರು ಹಾಗೂ ಸಹ ಶಿಕ್ಷಕರು ಹಾಗೂ ಪೋಷಕರು ಭಾಗವಹಿಸಿದರು.
ಈ ಇಲ್ಲಿ ಈ ದಿನ ಬರುವ ಉದ್ದೇಶ, ಆ, ನನಗೆ ಮಕ್ಕಳೆಂದರೆ ಪ್ರೀತಿ. ಹಾಗೂ ನಾನು ಇಲ್ಲಿ ವಿಶೇಷವಾಗಿ ಉದ್ದೇಶ ಏನೆಂದರೆ, ನಾನು ಇಲ್ಲಿ ಓದಿದ ಒಂದು ಸ್ಟೂಡೆಂಟ್. ಇಲ್ಲಿ ಒಂದನೇ ತರಗತಿಯನ್ನು ನಾನು ಇಲ್ಲಿಂದ ಸ್ಟಾರ್ಟ್ ಮಾಡಿದೆ. ಯಾಕೆಂದ್ರೆ ನನ್ನ ಫೌಂಡೇಶನ್, ನನ್ನ ಆ, ಒಂದು ಆ, ನನ್ನ ಶಾಲೆ ಶುರುವಾಗಿದ್ದು ಈ ಒಂದು ಆ, ಶಾಲೆಯ ದೇಗುಲದಲ್ಲಿ. ಅದಕ್ಕೋಸ್ಕರ ನಾನು ಆ, ಖುಷಿಪಟ್ಟು ಇಲ್ಲಿ ನಂತರನೇ ಇಲ್ಲಿ ಓದ್ತಾ ಇರುವಂತ ಮಕ್ಕಳಿಗೆ ಪುಸ್ತಕ ವಿತರಣೆ ಮಾಡಲು ನನಗೊಂದು ಅವಕಾಶ ಮಾಡಿಕೊಟ್ಟಂತಹ ಆ, ರಕ್ಷ ಕರ್ನಾಟಕ ರಕ್ಷಣಾ ವೇದಿಕೆಯ ಆ, ವತಿಗೆ ನಾನು ತುಂಬು ಹೃದಯದ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.
ಹಾಗೂ ಆ, ಇಲ್ಲಿ ಈ ಶಾಲೆಯ ಮುಖ್ಯೋಪಾಧ್ಯಾಯಿನಿಯಾದ ಅಂಬಾಮಣಿಗೂ ಹಾಗೂ ಎಲ್ಲ ಶಿಕ್ಷಕವೃಂದ ಶಿಕ್ಷಕಿ ವೃಂದದವರಿಗೂ, ಪೋಷಕರಿಗೂ ಹಾಗೂ ನನ್ನ ನೆಚ್ಚಿನ ಮಕ್ಕಳಿಗೂ ಆ, ನಾನು ಈ ಒಂದು ಸಮಯದಲ್ಲಿ ನಿಮ್ಮೆಲ್ಲರಿಗೂ ಆ, ಧನ್ಯವಾದಗಳನ್ನು ಹೇಳಲು ಆಶಿಸುತ್ತೇನೆ. ಈ ಒಂದು ಸಂದರ್ಭ ಒಂದು ನುಡಿಮುತ್ತುಗಳು ನನ್ನ ಪ್ರೀತಿಯ ಮಕ್ಕಳಿಗೋಸ್ಕರ. ಮಕ್ಕಳೇ, ನೀವೆಲ್ಲರೂ ಇಲ್ಲಿ ಬಂದಿದ್ದೀರಾ, ಶಾಲೆಯನ್ನು ಓದ್ತಾ ಇದ್ದೀರಾ. ನಾನು ನೆನ್ಸ್ಕೊಳ್ತೀನಿ ನೀವು ಚೆನ್ನಾಗಿ ಓದ್ತಾ ಇದ್ದೀರಾ ಅಂತ. ಏಕೆಂದ್ರೆ ಈ ಮಳೆ ಗಾಳಿಯಲ್ಲೂ ಕೂಡ ನೀವು ನೆನ್ಸ್ ನೆನ್ಕೊಂಡು ನೀವು ಬರ್ತೀರಾ ಶಾಲೆಗೆ, ಓದ್ತೀರಾ. ಹಾಗೂ ನಿಮ್ಮ ತಂದೆ ತಾಯಿಯವರು ಕೂಡ, ಶಿಕ್ಷಕರು ಕೂಡ ಕಷ್ಟಪಟ್ಟು ನಿಮ್ಗೋಸ್ಕರ ಅವರ ಜೀವನವನ್ನು ತ್ಯಾಗ ಮಾಡ್ತಾರೆ. ಮೊದಲು ಆ, ಮೊದ್- ಮೊದಲನೇದಾಗಿ ನಿಮ್ಮ ಪೇರೆಂಟ್ಸ್, ತಂದೆ ತಾಯಿಗಳು ಕೂಡ ಅವರು ಕಷ್ಟಪಟ್ಟು ಬೆಳಗಿಂದ ಸಂಜೆ ತನಕ ದುಡಿತಾರೆ. ಯಾರಿಗೋಸ್ಕರ? ತಮ್ಮ ಮಕ್ಕಳು ಉತ್ತಮವಾಗಿ ವಿದ್ಯೆ ಆ, ವಿದ್ಯಾರ್ಥಿಗಳಾಗಿ ವಿದ್ಯೆಯನ್ನು ಆ, ಪಡೆದು ಅವರು ಒಂದು ಸಮಾಜದಲ್ಲಿ ಒಳ್ಳೆಯ ಆ, ಪ್ರಜೆಗಳಾಗಿ ಬೆಳಿಬೇಕು ಅಂತ ಒಂದು ಉದ್ದೇಶದಿಂದ. ಯಾರಿಗೂ ಆ, ಸ್ವಾರ್ಥತೆ ಭಾವನೆ ಇರಲ್ಲ ಯಾವ ಶಿಕ್ಷಕ ಶಿಕ್ಷಕರಿಗೋಸ್ಕರ. ಎಲ್ಲರಿಗೂ ಅಸ್ವಾರ್ಥತೆಯಿಂದ ಅವರ ಅವರಲ್ಲಿ ಇರುವಂತ ಜ್ಞಾನವನ್ನು ಏನ್ ಮಾಡ್ತಾರೆ, ನಿಮಗೆ ತಿಳಿಯಪಡಿಸ್ತಾರೆ. ಅದೇ ತರ ಪೋಷಕರು ಕೂಡ ತಮ್ಮ ಮಕ್ಕಳು ಒಂದು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತ ಹೇಳಿ ಅವರು ಕೂಡ ದುಡಿದು ನಿಮ್ಮನ್ನು ಓದಿಸಲು ಆ, ಶ್ರಮ ಪಡ್ತಾರೆ ಪ್ರತಿದಿನ. ಆ- ಅದೇ ರೀತಿಯಾಗಿ ನಾನು ಹೇಳ್ತಾ ಇದ್ದೀನಿ ನಿಮಗೆ, ನೀವು ಹೇಳ್- ಯೋಚನೆ ಮಾಡ್ಬೋದು ಮಕ್ಕಳೇ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಾ ಇದೀವಿ, ನಾವು ಪ್ರೈವೇಟ್ ಸ್ಕೂಲ್ ತರ ನಾವು ಸ್ಮಾರ್ಟ್ ಇಲ್ಲದೆ ಇರ್ಬೋದು, ಇಂಟೆಲಿಜೆಂಟ್ ಇಲ್ಲದೆ ಇರ್ಬೋದು, ಒಂದು ಉನ್ನತ ಸ್ಥಾನಕ್ಕೆ ಹೋಗಲು ನಮಗೆ ಅವಕಾಶ ಇಲ್ಲದೆ ಇರ್ಬೋದು ಅಂತ ಯೋಚನೆ ಮಾಡ್ತೀರಾ. ಆದ್ರೆ ನಾನು ಹೇಳ್ತೀನಿ ಈಗ, ಆ, ನಿಮ್ಮ ನುಡಿಮುತ್ತುಗಳು ಇಲ್ಲಿದೆ. ವಿಶ್ವಾಸಕ್ಕಿಂತ ದೊಡ್ಡ ಆ, ಸ್ನೇಹಿತರು ಯಾರು ಇಲ್ಲ ಅಂತ ನಾನು ಓದುವಾಗ ಅದು ನನಗೊಂದು ಇನ್ಸ್ಪಿರೇಷನ್ ಆಯ್ತು. ಆ ಇನ್ಸ್ಪಿರೇಷನ್ ಮೂಲಕ ನಿಮಗೆ ಹೇಳ್ಬೇಕು ಅಂತಂದ್ರೆ, ನಿಮಗೆ ಒಂದು ನಿಮ್ಮಲ್ಲೇ ಈ ಒಂದು ವಿಶ್ವಾಸ ಬೆಳಿಬೇಕು. ನಾನು ಕೂಡ ಇದೊಂದು ಗೌರ್ಮೆಂಟ್ ಸ್ಕೂಲ್ ಆದ್ರೂ ಕೂಡ ನಾನೊಂದು ಸಾಧನೆ ಮಾಡುತ್ತೇನೆ, ನಾನು ಒಂದು ಸಮಾಜದಲ್ಲಿ ಒಂದು ಒಳ್ಳೆಯ ಆ, ಪ್ರಜೆಯಾಗಿ ಬೆಳೆಯುತ್ತೇನೆ. ಮತ್ತೇನು, ನಾವು ವಿದ್ಯೆಯನ್ನು ಕಲಿಯುವುದು ನಮಗೋಸ್ಕರ ಅಲ್ಲ, ನಮ್ಮ ಸ್ವಾರ್ಥಕ್ಕೋಸ್ಕರ ಅಲ್ಲ. ಇದೊಂದು ಮಾತನ್ನು ಕರೆಕ್ಟಾಗಿ ಕಿವಿ ಕೊಟ್ಟು ಕೇಳಿಸ್ಕೊಳ್ಳಿ. ನಾವು ಓದುವುದು ನಮ್ಮ ಬೇರೆಯವರಿಗೆ ಹೆಲ್ಪ್ ಆಗ್ಲಿ ಅಂತ. ಈಗ ನಾನ್ ನೋಡಿ, ನಾನು ಇಲ್ಲಿ ಓದಿದ್ದೇನೆ, ಈ ಶಾಲೆಯಲ್ಲಿ ಬೆಳೆದಿದ್ದೇನೆ, ಎತ್ತರ ಮಟ್ಟಕ್ಕೆ ದೇವರು ನನ್ನನ್ನು ಬೆಳೆಸಿದ್ದಾರೆ. ಅದೇ ರೀತಿ ನೀವು ಕೂಡ ಓದಿ ವಿದ್ಯಾವಂತರಾಗಿ ಅದು ನಿಮ್ಮಲ್ಲೇ ಇಟ್ಕೊಳ್ಳಿಕ್ಕಲ್ಲ, ಅದನ್ನೇನ್ ಮಾಡ್ಲಿಕ್ಕೆ ಬೇರೆಯವರಿಗೆ ಅದನ್ನು ಆ, ಅಳವಡಿಸಿಕೊಳ್ಳಿಕ್ಕೆ ನೀವು ಹೆಲ್ಪ್ ಆಗ್ಬೇಕು, ನೀವೊಂದು ಸಾಧನೆ ಆಗ್ಬೇಕು. ಅರ್ಥ ಆಯ್ತಾ ಎಲ್ರಿಗೂನು? ಎಲ್ರಿಗೂ ಅರ್ಥ ಆಯ್ತಾ? ಸೊ ನೀವು ಯೋಚನೆ ಮಾಡ್ಲಿಕ್ಕಿಲ್ಲ, ನಾವು ಗೌರ್ಮೆಂಟ್ ಸ್ಕೂಲಲ್ಲಿ ಓದ್ತಿದ್ವಿ, ನಮ್ಗೆ ಏನು ಸಾಧನೆ ಮಾಡ್ಲಿಕ್ಕಾಗಲ್ಲ, ಪ್ರಪಂಚದಲ್ಲಿ ದೊಡ್ಡದಾಗಿ ಬೆಳಿಲಿಕ್ಕಾಗಲ್ಲ ಅಂತ ಏನು ಯೋಚನೆ ಮಾಡ. ಎಲ್ಲರಿಗೂ ಆತ್ಮವಿಶ್ವಾಸ ಒಂದಿದ್ರೆ ನೀವೇನ್ ಮಾಡ್ಬೋದು, ಏನನ್ನು ಬೇಕಾದ್ರೆ ಸಾಧಿಸ್ಬೋದು. ಸೊ ಎಲ್ರಿಗೂ ಏನಿರ್ಬೇಕು, ಧೈರ್ಯ ಇರ್ಬೇಕು, ಆತ್ಮವಿಶ್ವಾಸ ಇರ್ಬೇಕು, ನಂಬಿಕೆ ಇರ್ಬೇಕು, ಮತ್ತೆ ಸಾಧನೆ ಮಾಡ್ತೀನಿ ಅಂತ ಒಂದು ಗುರಿ ಇರ್ಬೇಕು. ಅಷ್ಟಿದ್ರೆ ಮಾತ್ರ ಸಾ- ಸಾಕಾ? ಇಲ್ಲ, ಏನಿರ್ಬೇಕು ಅದ್ರ ಜೊತೆಗೆ ನಿಮ್ಮ ವರ್ಕ್ ಹಾರ್ಡ್, ಏನ್ ಮಾಡ್ಬೇಕು, ಕಷ್ಟಪಟ್ಟು ದುಡಿಬೇಕು, ಕಷ್ಟಪಟ್ಟು ಓದ್ಬೇಕು. ಅವಾಗ ಮಾತ್ರ ಅದು ಪ್ರತಿಫಲವನ್ನು ಪಡೆಯಲಿಕ್ಕೆ ಸಾಧ್ಯವಾಗುತ್ತೆ. ಸೊ ಇಷ್ಟು ಒಂದು ಮಾತನಾಡಲು ಅವಕಾಶ ಕೊಟ್ಟಂತಹ ಈ ಒಂದು ಆ, ಸಮಯಕ್ಕೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. Thank you very much.